ನಗರದ ಮಹಾರಾಜ ಪಾರ್ಕ್ ಮುಂಭಾಗದಲ್ಲಿರುವ ಶ್ರೀ ಸಪ್ತಗಿರಿ ಸೌದಾಮಿನಿ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ the city cooperative bank Devaraj Urs market ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಬ್ಯಾಂಕ್ನ ಅವ್ಯವಹಾರ ಕುರಿತು ಆಕ್ರೋಶ ವ್ಯಕ್ತಪಡಿಸಿದರು. ಶುಕ್ರವಾರ ಹಮ್ಮಿಕೊಳ್ಳಲಾಗಿದ್ದ the city cooperative bank ಸರ್ವ ಸದಸ್ಯರ ಸಭೆಯಲ್ಲಿ ಎಲ್ಲಾ ಸದಸ್ಯರು ಬ್ಯಾಂಕ್ನಲ್ಲಿ ನಡೆದಿರುವ ವಹಿವಾಟುಗಳ ಬಗ್ಗೆ ಮತ್ತು ಚುನಾವಣೆಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಿಲ್ಲ, ಈ ಬಗ್ಗೆ ಮಾಹಿತಿ ನೀಡುವಂತೆ ವ್ಯವಸ್ಥಾಪಕರಾದ ಕೃಷ್ಣೇಗೌಡರ ವಿರುದ್ಧ ಸದಸ್ಯರು ಮುಗಿಬಿದ್ದರು. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕರು ಹಾಗೂ ಅಧ್ಯಕ್ಷರು ಸರಿಯಾದ ಉತ್ತರವನ್ನ ಮತ್ತು ಸಭೆಯನ್ನ ಸರಿದೂಗಿಸುವಲ್ಲಿ ವಿಫಲರಾದರು. ಇದನ್ನು ಗಮನಿಸಿ ಸದಸ್ಯರು ಅಧ್ಯಕ್ಷರನ್ನ ತರಾಟೆಗೆ ತೆಗೆದುಕೊಂಡು ಸೂಕ್ತ ಮಾಹಿತಿಯನ್ನು ಆಗ್ರಹಿಸಿದರು. ಈ ವೇಳೆ ಅಧ್ಯಕ್ಷರು ಹಾಗೂ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಂತರ ಎಲ್ಲಾ ವಿಚಾರಗಳನ್ನ ಗಮನಿಸಿ ಅಧ್ಯಕ್ಷರು ಎಲ್ಲಾ ಸಮಸ್ಯೆಗಳನ್ನ ಗಮನಿಸಿ ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದರು. ಇನ್ನು ಬ್ಯಾಂಕ್ನಲ್ಲಿ ನಡೆಯಬೇಕಾದ ಹಲವು ಕಾರ್ಯಗಳ ಬಗ್ಗೆ ಸಭೆಯಲ್ಲಿ ಸದಸ್ಯರು ಸಲಹೆಯನ್ನ ನೀಡಿದರು. ಇನ್ನು ಬ್ಯಾಂಕ್ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಎಂದು ಸದಸ್ಯರು ಅಸಮಾಧಾನ ಹೊರಹಾಕಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ನ ಸದಸ್ಯರು ಮಾತನಾಡಿ, ಇಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಷೇರುದಾರರಿದ್ದಾರೆ, ಆದರೆ ಇಂದು ಸಭೆಯಲ್ಲಿ ನಾನೂರು ಮಂದಿ ಮಾತ್ರ ಭಾಗವಹಿಸಿದ್ದಾರೆ. ಈ ಬ್ಯಾಂಕ್ನಲ್ಲಿ ತುಂಬಾ ಅಕ್ರಮಗಳು ನಡೆಯುತ್ತಿದ್ದು ಯಾರಿಗೂ ತಿಳಿಸದೆ ಚುನಾವಣೆಯನ್ನ ಸಹ ಅಕ್ರಮವಾಗಿ ನಡೆಸಿದ್ದಾರೆ. ಬ್ಯಾಂಕ್ ಅನ್ನ ಉತ್ತಮ ರೀತಿಯಲ್ಲಿ ನಡೆಸಲು ಷೇರುದಾರರು ಕಾರಣ, ಅವರ ಹೂಡಿರುವ ಹಣದಲ್ಲಿ ಇದು ನಡೆಯುತ್ತಿದೆ. ಆದರೆ ಇಲ್ಲಿ ಯಾವುದೇ ವಿಚಾರಗಳಿಗೂ ಸರಿಯಾದ ದಾಖಲಾತಿಗಳನ್ನ ನೀಡುತ್ತಿಲ್ಲ ಏಕೆ ಎಂಬ ಪ್ರಶ್ನೆ ಮಾಡಿದರು. ಮಾಹಿತಿಯನ್ನ ತಿರುಚುವ ಕೆಲಸವನ್ನ ಮಾಡುತ್ತಿದ್ದಾರೆ. ಆದುದರಿಂದ ಹಾಸನದ ಜನತೆ ಈ ಎಲ್ಲಾ ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ಮುಂಬರುವ ಚುನಾವಣೆಯಲ್ಲಿ ಸರಿಯಾದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕೆಂದು ಮನವಿ ಮಾಡಿದರು.
ಒಂದ್ ನಿಮಿಷ, ಒಂದೇ ನಿಮಿಷ ಸರ್. ಅಲ್ಲಲ್ಲ, ನಾವ್ ಹೇಳ್ಬೇಕು ಮಾತಾಡ್ತಿಲ್ಲ, ನೀವ್ ಹೇಳ್ಬೇಕು ಮಾತಾಡ್ತಿದ್ದೀರಾ. ನೀವ್ ಹೇಳ್ತಿರೋದು ವಾಹನ ಸಾಲ ಮತ್ತೆ ಜಾಮೀನು ಸಾಲ ಉತ್ತರ ನಾನು ಕೊಡ್ತೀನಿ. ಯಾರು ಅಧ್ಯಕ್ಷ ಅಪ್ಪನ ಮೇಲೆ ಕೊಡ್ತೀನಿ, ಕೊಡಬಾರ್ದು ಅಂತ ಏನಿಲ್ವಲ್ಲ.
ಗಿರೀಶಣ್ಣ, ಗಿರೀಶಣ್ಣ, ನಾವು ಪ್ರಶ್ನೆ ಮಾಡಿದ ತಕ್ಷಣ ನೀವು ಸಿಟ್ಕಳ ಅಂತದ್ದೇನಿಲ್ಲ.
ಏನಣ್ಣ?
ಪ್ರಶ್ನೆ ಮಾಡಿದ ತಕ್ಷಣ ನೀವು ಸಿಟ್ಕಳ ಅಂತದ್ದೇನಿಲ್ಲ.
ನಿಜ ಹೇಳ್ತಾ ಇದ್ದೀನಿ.
ಸದಸ್ಯರಿದ್ರೆ ಆಡಳಿತ ಮಂಡಳಿ
ಅಲ್ಲಲ್ಲ ಜಗದೀಶಣ್ಣ, ಜಗದೀಶಣ್ಣ, ನಾನು ಸಿಟ್ಕೊಳ್ತಾ ಇಲ್ಲ.
ಅಲ್ಲ. ಈಗ ನೀವು ನೋಡಿಲಿ, ನಾವು ಅಲ್ಲಿ ನೋಡ್ಕೊಳ್ಳ ಏನ್ ಮಾಡ್ಕೊತೀವಿ ನೋಡೋಣ ಅಂತ ಆ ಮಾತನ್ನ ವಾಪಸ್ ತಗೊಳಕ್ ದಯಮಾಡಿ.
ನಾನು ಇಲ್ಲ, ಖಂಡಿತ ಸಿಟ್ಕೊಳ್ತಿಲ್ಲ. ಅಲ್ಲಲ್ಲ, ದೇವ್ ಅಲ್ಲ, ದೇವರಾಜಣ್ಣ ಹೇಳ್ತಾವ್ರೆ.
ನೀವು ಅದೇ ಮನಸ್ಥಿತಿಲಿದ್ರೆ ನಾವು ಈ ಸಭೆಯಿಂದ ನಿರ್ಗಮಿಸ್ತೀವಿ.
ಒಂದ್ ನಿಮಿಷ, ನಾನು ಹೇಳ್ ನಾನು ಒಂದ್ ನಿಮಿಷ
ದಯಮಾಡಿ ಸದಸ್ಯರ ಮೇಲೆ ಕೋಪ ಮಾಡಿ.
ಸರ್, ಕೋಪ ಏನಿದೆ ಸರ್? ಇರೋ ವಿಷಯ ಕೋಪ ಏನಿದೆ? ಏ, ಒಂದ್ ನಿಮಿಷ ಇದೆ. ಒಂದ್ ನಿಮಿಷ ಇರಪ್ಪ. ಏ, ಕುತ್ಕೊಳ್ಳಿ, ಯಾರು ಬರ್ತಾರೆ? ಕುತ್ಕೊಳ್ಳಿ. ಏ, ಬರ್ಕೊಳ್ಳಿ ಅವ್ರು. ಬರ್ಕೊಳ್ಳಿ ಅವ್ರು. ಏ, ಬರ್ಕೊಳ್ಳಿ ಅವ್ರು. ಮನೋಜ್ ಕುಮಾರ್ ಅವ್ರು ಹತ್ತು ಎಕರೆ ಒತ್ತೆ ಮಾಡಿದ್ರು ಅಂತ ಬರ್ಕೊಳ್ಳಿ, ಆಯ್ತು. ಏ, ಬರ್ಕೊಳ್ಳಿ. ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಎಂಟು ಸಾವಿರ ಚಿಲ್ಲರೆ ಏನ್ ನಮ್ಮ ಷೇರುದಾರರಿದ್ದಾರೆ, ಅಷ್ಟು ಜನಕ್ಕೂ ನಾವು ಪೋಸ್ಟ್ ಕಳಿಸಿದೀವಿ. ಇಲ್ಲಿ ವಾಪಸ್ ಬಂದಿರೋದೊಂದಷ್ಟು ಪೋಸ್ಟ್ ಇದೆ. ನಿನ್ನೆ ಶ- ಜಾರಿ ಆಗದೆ ಇರೋದಿದ್ರೆ ವಾಪಸ್ ತರೋದಕ್ಕೆ ಅಂತ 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 ಹೇಳಿ ಪೋಸ್ಟ್ ಆಫೀಸಿಗೆ ಕಳಿಸಿದ್ದಕ್ಕೆ ಅವ್ರು ನಮ್ಮಲ್ಲಿ ಸಾಕಷ್ಟು ಸಿಬ್ಬಂದಿ ಇಲ್ಲ, ಅದನ್ನೆಲ್ಲ ನಾವು ಸಾರ್ಟ್ ಔಟ್ ಮಾಡಿ ವಾಪಸ್ ಕೊಡೋದು ಕಳ್ಸೋದಕ್ಕೆ ಇನ್ನೂ ಹದಿನೈದು ದಿವಸ ಟೈಮ್ ಬೇಕಾಗುತ್ತೆ ಅಂತ ಹೇಳಿ ಕಳಿಸಿದ್ದಾರೆ. ಸಾಕಷ್ಟು ಸಿಬ್ಬಂದಿ ಇಲ್ಲ ಅಂತ ಹೇಳಿ ಜಾರಿ ಆಗೋದ್ರಲ್ಲೂ ಕೂಡ ವ್ಯತ್ಯಾಸ ಆಗಿದೆ. ಆದ್ರೂ ಕೂಡ ನಾವು ನಿನ್ನೆ ಎಸ್ ಎಂ ಎಸ್ ಮಾಡಿದ್ದೇವೆ. ಹಲವಾರು ಜನ ಸದಸ್ಯರುಗಳಿಗೆ ಎಸ್ ಎಂ ಎಸ್ ಮುಖೇನ ಕೂಡ ನಾವು ಇವತ್ತಿನ ಜನರಲ್ ಬಾಡಿ ಬಗ್ಗೆ ಇಂಟಿಮೇಟ್ ಮಾಡಿದ್ದೀವಿ. ಆಮೇಲೆ ನೀವು ಶೇರ್ ಅಮೌಂಟ್ ಎಲ್ಲ
ಪ್ರಾಫಿಟ್ ಬಂದಿದೆಯಾ ಅದರಿಂದ?
ಆಯ್ತು, ಕೊಡ್ತೇವೆ ಬಿಡಿ, ಬಿಡ್ರಿ. ಕೃಷ್ಣ ಒಂದ್ ನಿಮಿಷ. ಆಗಿ ಏನ್ ಹೇಳುತ್ತೆ ಓದ್ ನೋಡಿ, ಆಕ್ಟ್ ನೋಡಿ, ಕಾಲಮ್ ಇಪ್ಪತ್ತೆರಡನೇ ಕಾಲಮ್ ಏನಂತ ಓದ್ ನೋಡಿ. ಇಲ್ಲ ನಾನು ಕಾಲಮ್ ಕೊಡ್ತೀನಿ, ಓದಿ. ಆಯ್ತು ನಾಗೇಶ್ ಅವರೇ, ಅದೇನು ವರದಿ ಕೊಟ್ಟಿದ್ದಾರೆ.
ಇವತ್ತು ನಮ್ಮ ಪಾರ್ಕ್ ಎದುರುಗಡೆ ಇರುವಂಥ ಸೀತಾರಾಮಾಂಜನೇಯ ದೇವಸ್ಥಾನದಲ್ಲಿ the city cooperative Hassan ಬ್ಯಾಂಕಿನ ಒಂದು ಸಭೆಗೆ ಬಂದಿದ್ದೀವಿ. ನಾವು ಸಭೆಗೆ ಬಂದಿದ್ದೀವಿ. ಇದು ಆರು ತಿಂಗಳು ಹಿಂದೆ ಚುನಾವಣೆ ನಡೀತು. ಸೆಪ್ಟೆಂಬರ್ ಎರಡಕ್ಕೆ ಚುನಾವಣೆ ನಡೀತು. ಇಲ್ಲಿ ಷೇರುದಾರರು ಇರೋದು ಎಂಟು ಸಾವಿರದ ಏಳ್ನೂರು ಜನ. ಅಂದರೆ zero point zero one percent ಜನನೂ ಶೇರ್ ಅಂದರೆ ವೋಟಿಂಗ್ ಮಾಡಿಲ್ಲ ಚುನಾವಣೆ ನಡೆದಾಗ. ಎ ವಿ ಕೆ ಕಾಲೇಜಲ್ಲಿ ಚುನಾವಣೆ ನಡೀತು. ನಾ ನಾನ್ನೂರ ಎಪ್ಪತ್ತೇಳು ಜನದ್ದು ಲಿಸ್ಟ್ ತೊಗೊಂಡು ಬಂದು ಫಸ್ಟ್ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಅವರು ಇನ್ನೊಂದು ಲಿಸ್ಟು ಅಂತ ಹೇಳ್ಬಿಟ್ಟು ಸೆಕೆಂಡ್ ಲಿಸ್ಟು ಬಿಡುಗಡೆ ಮಾಡಿದ್ರು. ಅದು ಆರುನೂರು ಜನದ್ದು ಅಂತ ತೊಗೊಂಡು ಬಂದ್ಬಿಟ್ಟು ಅದ್ರ ಚುನಾವಣೆ.
ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ವಾರ್ಷಿಕ ಸಭೆಯನ್ನ ಕರೆಸಿದ್ರು ಯಾರು ಸಿಟಿ ಕೋಆಪರೇಟಿವ್ ಬ್ಯಾಂಕಿಂದ. ಇಲ್ಲಿ ಸುಮಾರು ಶೇರ್ದಾರರು ಎಂಟು ಸಾವಿರಕ್ಕಿಂತ ಹೆಚ್ಚು ಶೇರ್ದಾರರಿದ್ದಾರೆ. ಆದ್ರೆ ಈ ಸಭೆಗೆ ಬಂದಿರುವಂತ ಮೆಂಬರ್ಸ್ ಎಷ್ಟು ಜನ ಇದ್ರು ಅಂದ್ರೆ ಒಂದು ನಾನ್ನೂರು ನಾನ್ನೂರು ಒಳಗಡೆನೆ. ಇಲ್ಲಿ ತುಂಬಾ ಅಕ್ರಮವಾದಂತಹ ಚುನಾವಣೆ ನಡೆಯುತ್ತೆ ಸರ್. ಇಲ್ಲಿ ಇರೋದು ಎಂಟು ಸಾವಿರ ಎಂಟು ಸಾವಿರ ಅಧಿಕವಾದಂತಹ ಶೇರ್ದಾರರು ಇದ್ರು ಚುನಾವಣೆ ನಡೀಬೇಕಾದ್ರೆ ಅಕ್ರಮವಾಗಿ ಚುನಾವಣೆ ನಡೆಸ್ಕೊಂಡು ಹೇಗೆ ಅಕ್ರಮ ಅಂತ ಹೇಳಿದ್ರೆ ನಾನ್ನೂರ ಎಂಬತ್ತು ಶೇರ್ ಹೋಲ್ಡರ್ಸ್ ಮಾತ್ರ ಪವರ್ ಅಂತ ಹೇಳಿ ಸೆಕೆಂಡ್ ಲಿಸ್ಟ್ ಇವ್ರು ತಗೊಬಂದ್ರು. ಕೋರ್ಟಿಗೆ ಹೋಗಿ ಕೋರ್ಟಿನ ಸೆಕೆಂಡ್ ಲಿಸ್ಟ್ ತಗೊಬಂದ್ರು. ಅದನ್ನ ಇವರು ನ್ಯಾಯಯುತವಾಗಿ ಚುನಾವಣೆ ನಡ್ಸ್ ನಡ್ಸಿ ನಡ್ಸಿದ್ದೇ ಆಗಿದ್ರೆ ನಮಗೆ ಯಾಕೆ?
ಇಲ್ಲಿವರೆಗೂ ಈ ಬ್ಯಾಂಕು ಹಿಂದೆ ನರಸಿಂಹ ಅಂತ ಹೇಳಿ ಐವತ್ತು ರೂಪಾಯಿ ಶೇರ್ ಇಂದ ಕಮೆನ್ಸ್ ಮಾಡಿ ಎಲ್ಲ ಮನೆ ಮನೆ ಸುತ್ತಿ ಮಾಡಿ ರಾಮಾಂಜನೇಯಂಗಾರು, ನಲ್ಲೂರೇಗೌಡರು, ಈ ಸಂಸ್ಥೆನ ಕೃಷ್ಣಮೂರ್ತಿಯವರು ಎಲ್ಲ ಜ್ವಾಲಣೆ ಅವರೆಲ್ಲ ಸೇರಿ ಕಟ್ಕೊಂಡು ಬಂದಂತ ಸಂಸ್ಥೆ ಇವತ್ತು ಎಂಬತ್ತು ಲಕ್ಷ ರೂಪಾಯಿ ಸಂಬಳನೇ ಕೊಡ್ತಾ ಇದ್ದಾರೆ ಪ್ರತಿ ವರ್ಷ. ಆಮೇಲೆ ಅಂತ ಏನು ಸಾಲ ಕೊಟ್ಟಿಲ್ಲ, ಹತ್ತು ಕೋಟಿ ತೋರಿಸ್ತಾ ಇದ್ದಾರೆ. ಅಷ್ಟಕ್ಕೆ ಏಳು ಜನ ಎಂಟು ಜನ ಬೇಕಾಗಿಲ್ಲ ಎಂಪ್ಲಾಯ್ಸು, ಒಂಬತ್ತು ಜನ ಎಂಬತ್ತು ಲಕ್ಷ ಕೊಡೋದು ಬೇಡ, ಅದರಲ್ಲೇ ಲಾಭ ಮಾಡ್ಬೋದು. ಲಾಭಕ್ಕೆ ಬರ್ತಾ ಇಲ್ಲ. ಈ ವರ್ಷ ಮಾತ್ರ ಒಂಬತ್ತು ಲಕ್ಷ ಲಾಭ ಹಳೇದೆಲ್ಲ ಕಳೆದು ಬಂದಿದೆ. ಆದ್ರೆ ಏನ್ ಏನ್ ನಡೆಸೋದ್ರಲ್ಲಿ ಪ್ರಯೋಜನ ಇಲ್ಲ. ಸಾಲ ಕೊಟ್ಟು ವಸೂಲಿನೂ ಮಾಡಿಲ್ಲ. ಎನ್ ಪಿ ಹದಿನೆಂಟು ಪರ್ಸೆಂಟ್ ಆರ್ ಬಿ ಐನವರು ಇವತ್ತೇ ನಿನ್ನೆ ಬಂದಿದ್ದಾರೆ. ಐದು ವರ್ಷದ ಇದನ್ನೇ ಮಾಡಿಲ್ಲ ಎಂತದು.
ಈ ತರ ಆಗ್ತಾ ಇರ್ತಕ್ಕಂಥ ಕಾರಣಕ್ಕೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಹಕಾರಿ ಸಂಘಗಳ ಲೈಸೆನ್ಸ್ಗಳನ್ನ ರದ್ದು ಮಾಡ್ತಾ ಇದೆ. ಕಾರಣ, ನಾವು ಚುನಾವಣೆ ಯಾಕೆ ಪದೇ ಪದೇ ಎತ್ತಿದ್ದು ಅಂದ್ರೆ, ನೀವು ನಾನೂರ ಎಪ್ಪತ್ತೇಳು ಮೆಂಬರ್ದ ಲೀಸ್ಟ್ ಕೊಟ್ಟಿದ್ರಿ ಚುನಾವಣಾಧಿಕಾರಿಗೆ, ನೋಟ್ ಬಾಲ್ ಆಗಿದ್ದು ಸಾವಿರದ ನೂರ ಚಿಲ್ಲರೆ. ಆದ್ರೆ ಆ ಆರ್ನೂರು ಚಿಲ್ಲರೆ ಯಾವುದೇ ಒಂದು ಮಹಾಸಭೆಗೆ ಬಂದಿಲ್ಲ ಅಥವಾ ಅವರು ಎರಡು ವರ್ಷ ಆಗಿಲ್ಲ. ಆಗ ತಗೊಂಡವರು ಮತದಾನ ಮಾಡಿದ್ರು. ಆ ಕಾರಣಕ್ಕೆ ಈ ಬ್ಯಾಂಕಿನ ನವೀಕರಣ ರದ್ದಾದ್ರೆ ಇದ್ದಂಥ ಎಂಟೂವರೆ ಸಾವಿರ ಜನಕ್ಕೆ ಅನ್ಯಾಯ ಆಗ್ತದೆ. ಅಲ್ಲಿಟ್ಟಿದ್ದಂಥ ದುಡ್ಡು ಬೇರೆ ಪೋಲಾಗಿ ಅದು.
ಬೋರ್ಡ್ ವಜಾ ಆಗ್ಬೋದು, ಅಡ್ಮಿನಿಸ್ಟ್ರೇಟರ್ ಬರ್ಬೋದು, ಹಣದ ದುರುಪಯೋಗ ಆದಂತ ಕಾರಣಕ್ಕೆ ಮಾತ್ರ ಬ್ಯಾಂಕ್ ಮುಚ್ಚುವಂತ ಸ್ಥಿತಿ ಬರ್ತದೆ. ಬಟ್ ಇಲ್ಲಿ ಅಂತ ಯಾವುದೇ ಘಟನೆಗಳು ಒಂದು ಪಿನ್ ಪಾಯಿಂಟ್ ಕೂಡ ಇಲ್ಲ. ಹಾಗಾಗಿ ನಿಮ್ಮ ಸಲಹೆ ಸ್ವಾಗತ. ಮುಂದಿನ ದಿನಗಳಲ್ಲಿ ಎಲ್ಲಾ ಸದಸ್ಯರಿಗೂ ಸಾಧ್ಯವಾದಷ್ಟು ಮಟ್ಟಿಗೆ ಕಮ್ಯುನಿಕೇಶನ್ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ.
ಮಾಡಿದ್ವಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಏಳು ಎಂಟರವರೆಗೆ. ಹೌದಣ್ಣ, ನಾನು ನಿಮಿಷ ಹೇಳೋಗಿಲ್ಲ, ನಾನು ಪೂರ್ತಿ ಹೇಳಿದ್ರೆ ನೀವು ಹೇಳಿ ಅಂತ ಹೇಳ್ತೀನಿ. ನಾನು ಹೇಳ್ತಾ ಇಲ್ವಲ್ಲ ಸರ್, ಅದು ಕ್ಲೋಸ್ ಆಗೋಯ್ತು. ರಿಕವರಿ ಬಗ್ಗೆ ಹೇಳ್ತಾ ಇದ್ದೀನಿ ಈಗ ಸರ್. ಸರ್, ಈಗ ಹದಿನೈದು ಲಕ್ಷ ರೂಪಾಯಿ ಐದು ಲಕ್ಷ ಬರ್ಲಿ ಬಿಡಿ ಸರ್. ಸಂಸ್ಥೆ ದುಡ್ಡು ನಾವೇ ವೇಸ್ಟ್ ಮಾಡಬೇಕು. ಮಾಡ್ತಾ ಇದೀವಿ ಸರ್. ಸರ್, ಈಗ ಸರ್, ಈಗ ಏನ್ ಹದಿನೈದು ಲಕ್ಷ ಚಿಲ್ಲರೆ ಇದೆ, ಮುಂದಿನ ಸಲ ಹದಿಮೂರು ಲಕ್ಷ ಚಿಲ್ಲರೆ ತರ್ತೀವಿ ಅಂತ ನಾವು ನಿಮ್ಗೆ ಭರವಸೆ ಕೊಡ್ತೀವಿ, ಮಾಡೇ ಮಾಡ್ತೀವಿ ಸರ್, ಮಾಡೇ ಮಾಡ್ತೀವಿ.
ಚುನಾವಣೆ ನಡೆದಿದ್ದು ಸಹ ನೀವು ನೀವು ಅನೌನ್ಸ್ ಮಾಡಿದ್ದು ನಾನ್ನೂರ ಎಪ್ಪತ್ತು ಓಟು, ಸರಿನಾ? ಎಷ್ಟು ಓಟು ಅನೌನ್ಸ್ ಮಾಡಿ ಮಾತಾಡ್ರಿ ಇಲ್ಲಿ ಇಲ್ಲಿ ಮಾತಾಡಿ ಸರ್.
ನಾವೆಲ್ಲ ಚುನಾವಣಾಧಿಕಾರಿ ಮಾಡಿದ್ದು ಸರ್ ಅದು.
ಎಷ್ಟು
ಏನ?
ಎಷ್ಟು ಓಟು?
ಬ್ಯಾಂಕಿಂದು ನಾನ್ನೂರ ಎಪ್ಪತ್ತೆಂಟು.
ಆಯ್ತಾ?
ಹಾಂ.
ಈಗ ಐನೂರಿದ್ದು ಸಾವಿರ ಮಾಡಿದ್ರು ಶೇರ್ ಹೋಲ್ಡರ್ನ. ಈ ಶೇರ್ ಹೋಲ್ಡರ್ಗಳಿಗೆ ನಿಮ್ಮ ಬ್ಯಾಂಕಿನಿಂದ ಏನು ಒಂದು ಅದು ಏನೋ ಒಂದು ಗಿಫ್ಟ್ ಏನು ಅಥವಾ ಅನುಕೂಲ ಏನು ಶೇರ್ ಹೋಲ್ಡರ್ಗಳಿಗೆ? ನೀವು ಸಾವಿರ ಮಾಡಿದ್ರೆ ಸಾವಿರನೂ ಕೊಡ್ತಾ ಇದ್ದೀವಿ. ಆದ್ರೆ ಈ ಶೇರ್ ಹೋಲ್ಡರ್ಗಳಿಗೆ ನಿಮ್ಮ ಬ್ಯಾಂಕಿನಿಂದ ಏನು ಒಂದು ಅಡ್ವಾಂಟೇಜಸ್ ಇದೆ? ಎಷ್ಟು ವರ್ಷ?
ಆಯ್ತು, ಅದನ್ನು ಕೊಡ್ತೀವಿ ಬಿಡಿ. ಬಿಡ್ರಿ ಕೃಷ್ಣ.
ಒಂದ್ ನಿಮಿಷ. ಬ್ರಿಟಿಷ್ ಆಗಿ ಒಂದ್ ಏನ್ ಹೇಳುತ್ತೆ ಓದ್ ನೋಡಿ, ಆಕ್ಟ್ ನೋಡಿ, ಕಾಲಮ್ ಇಪ್ಪತ್ತೆರಡನೇ ಕಾಲಮ್ ಏನಂತ ಓದ್ ನೋಡಿ. ಇಲ್ಲ, ನಾನು ಕಾಲಮ್ ಕೊಡ್ತೀನಿ, ಓದಿ ನೀವು.
ಆಯ್ತು ನಾಗೇಶ್ ಅವರೇ.